ಸಂಪೂರ್ಣ ಸಾವಯವ ಕೃಷಿಕರ ಸಂಘದ ವತಿಯಿಂದ ರೋಟರಿ ಸಂಸ್ಥೆಯ ಕೃಷಿ ವಿಭಾಗದ ಸಹಯೋಗದಲ್ಲಿ ಸಾವಯವ ಕೃಷಿ ಕಾರ್ಯಾಗಾರವನ್ನು ಏಪ್ರಿಲ್ 27ರಂದು ಬೆಳಗ್ಗೆ 10 ಗಂಟೆಗೆ ಮಳವಳ್ಳಿ ತಾಲೂಕಿನ ಬ್ಯಾಡರಹಳ್ಳಿಯ ಪ್ರವೀಣ್ ಬಾದಾಮಿಯವರ ತೋಟದಲ್ಲಿ ಆಯೋಜಿಸಲಾಗಿದೆ ಎಂದು ಸಂಘದ ಅಧ್ಯಕ್ಷ ಮಹೇಶ್ ಕುಮಾರ್ ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಯುವ ಪೀಳಿಗೆಯನ್ನು ಸಾವಯವ ಕೃಷಿಯತ್ತ ಸೆಳೆಯುವ ಸಲುವಾಗಿ ನಮ್ಮ ನಿಮ್ಮೆಲ್ಲರ ನಡೆ ಸಾಂಪ್ರದಾಯಿಕ ಕೃಷಿಗಳ ಕಡೆಗೆ ಧ್ಯೇಯವಾಕ್ಯದೊಂದಿಗೆ ಸದರಿ ಕಾರ್ಯಾಗಾರ ಆಯೋಜಿಸಲಾಗಿದೆ ಎಂದರು. ಕಾರ್ಯಾಗಾರದಲ್ಲಿ ರಾಸಾಯನಿಕ ಮುಕ್ತ ಕೃಷಿ ಮೂಲಕ ಬೆಳೆ ಬೆಳೆದು ಸಾವಯವ ಬೆಳೆಯ ತಿಳುವಳಿಕೆ, ಬೆಳೆಗೆ ಸರಿಯಾದ ಮಾರುಕಟ್ಟೆ, ಲಾಭದಾಯಕ ಕೃಷಿಯ ಬಗ್ಗೆ ಪ್ರಾತ್ಯಕ್ಷತೆ ನೀಡಲಾಗುವುದು. ಈ ನಿಟ್ಟಿನಲ್ಲಿ ಸಾವಯವ ಕೃಷಿಯ ಮೂಲಕ ಸಾಧನೆ ಮಾಡಿದ ಕೃಷಿಕರ ಅನುಭವ ಹಂಚಿಕೆ ಮೂಲಕ ಭಾಗವಹಿಸಲಿರುವ ರೈತರಿಗೆ ಸ್ಫೂರ್ತಿ ತುಂಬಲಾಗುವುದು ಎಂದು ಹೇಳಿದರು.
ಈಗ ನಾವು ಇದೇ ತಿಂಗಳು 26 ಶನಿವಾರ ಬೆಳಿಗ್ಗೆ 10 ಗಂಟೆಗೆ ಅಲಗೂರು ಹತ್ರ ಮುತ್ತತ್ತಿ ರಸ್ತೆಯಲ್ಲಿ ಬ್ಯಾಡ್ರಳ್ಳಿ ಅಂತ ಬರ್ತದೆ. ಅಲ್ಲಿ ನಮ್ಮ ಪ್ರವೀಣ್ ಬಾದಾಮಿಯವರ ತೋಟ ಇದೆ. ಆ ತೋಟದಲ್ಲಿ ನಾವೊಂದು ಕಾರ್ಯಕ್ರಮನ ಹಮ್ಮಿಕೊಂಡಿದ್ವಿ. ಏನು ಅಂದರೆ, ಇತ್ತೀಚೆಗೆ ನಿಮಗೆ ಗೊತ್ತಿರೋ ಹಾಗೆ ಎಲ್ಲ ರಾಸಾಯನಿಕದಿಂದ ಬೆಳೆದು ಪರಿಸರ ನಾಶ ಆಗ್ತಾಯಿದೆ, ಮನುಷ್ಯರುಗಳಿಗೆ ನೂರಾರು ಕಾಯಿಲೆಗಳು ಬರ್ತಾಯಿದೆ. ಆ ನಿಟ್ಟಿನಲ್ಲಿ ಪರಿವರ್ತನೆ ಮಾಡಬೇಕು ಅಂತ ಒಂದು ಬಹುದೊಡ್ಡ ಕಾರ್ಯಕ್ರಮನ ರೋಟರಿ ಸಹಯೋಗದೊಂದಿಗೆ ನಮ್ಮ ಸಾವಯವ ರೈತರು ಹಮ್ಮಿಕೊಂಡಿದ್ದೀವಿ. ಈ ಕಾರ್ಯಕ್ರಮ ರಾಜ್ಯದಾದ್ಯಂತ ಇರ್ತಕ್ಕಂಥ ರೈತರುಗಳು ಬರ್ತಾರೆ. ಅವರಿಗೆ ಈ ಸಾವಯವದಿಂದ ಏನೇನು ಮಾಡ್ಬೋದು, ಏನೇನು ಬಿಡ್ಬೋದು, ಜೊತೆಗೆ ಒಬ್ಬ ರೈತ ಸಾವಯವದಲ್ಲಿ ಬೆಳೆ ಹೇಗೆ ಬೆಳಿಬೋದು, ಬೆಳೆದಿರ್ತಕ್ಕಂಥ ಹೆಂಗೆ ಮೌಲ್ಯವರ್ಧನೆ ಮಾಡ್ಬೋದು ಅನ್ನೋದು ಅವತ್ತು ಪ್ರವೀಣ್ ಬಾದಾಮಿಯವರ ತೋಟದಲ್ಲಿ ನೋಡ್ಬೋದು, ಪ್ರಾತ್ಯಕ್ಷಿತೆ ಇರ್ತದೆ. ನಮ್ಮ ಸಾವಯವ ರೈತರು, ರಾಜ್ಯದಲ್ಲಿ ಇರ್ತಕ್ಕಂಥ ಸಾವಯವ ರೈತರು ಏನೇನು ಬೆಳೆದಿರ್ತದೆ ಅದು ಪ್ರತಿಯೊಂದೂ ಅಲ್ಲಿ ತಂದು ಅಂಗಡಿ ಇಟ್ಟಿದ್ದಾರೆ. ಆ ಅಂಗಡಿ ಸ್ಟಾಲ್ಗಳಲ್ಲಿ ಮಳಿಗೆಗಳು ತಾವೆಲ್ಲ ನೋಡ್ಬೋದು. ಜೊತೆಗೆ ಏನು ಅಂತಂದರೆ, ನಾವು ಆದಷ್ಟು ರೈತರಿಗೆ ಪರಿವರ್ತನೆ ಮಾಡಿ ಸಾವಯವ ಕೃಷಿಗೆ ಒತ್ತು ಕೊಡಬೇಕು. ಆ ನಿಟ್ಟಿನಲ್ಲಿ ನೀರು ಕಡಿಮೆ ಇದ್ದು ಯಾವ ಥರ ಮಾಡ್ಬೋದು, ಯಾವ ರೀತಿ ಬೆಳವಣಿಗೆಯಲ್ಲಿ ನಾವು ಜೊತೆಗೇನು ಅಂತಂದರೆ, ಸಾವಯವ ಕೃಷಿಲಿ ಪ್ರತಿಯೊಬ್ಬರು ಏನಾಗಿದೆ, ಒಂದು ಕೆಟ್ಟ ಮಾತು ಹೇಳ್ತಾರೆ, ಅಯ್ಯೋ ಸಾವಯವ ಕೃಷಿ ಬೆಳೆದ್ರೆ ಬೆಳೆಸ್ಬರಲ್ಲ, ಬಿಡಲ್ಲ ಅಂತ ಹೇಳ್ತಾರೆ. ಅದನ್ನ ಬಗ್ಗೆ ಸಾಧಕರು ಬರ್ತಾರೆ. ಈಗ ಉದಾಹರಣೆ ಒಂದೇನು ಹೇಳ್ತೀವಿ ಅಂದರೆ, ಅಲ್ಲೊಬ್ಬರು ಸಾಧಕರು ಬರ್ತಾರೆ, ರೇಷ್ಮೆನೂ ಬೆಳೀತಾ ಇದ್ದಾರೆ. ಈಗ ರೈತರಿಗೆ ಕೈ ಹಿಡ್ದಿರೋದು ರೇಷ್ಮೆ. 150 ಮೊಟ್ಟೆ ತಗೊಂಡ್ರೆ 150 ಮೊಟ್ಟೆ ಬೆಳೆದ್ರೆ ಅದು ಗ್ರೇಟು ಅಂತಾರೆ. ಆದರೆ 150 ಮೊಟ್ಟೆ ತಗೊಂಡು 200 ಮೇಲೆ 200 kg ಮೇಲೆ ಬೆಳೆದಿರ್ತಕ್ಕಂಥ ಉದಾಹರಣೆಗಳಿದೆ. ಅವರೆಲ್ಲ ಸಾವಯವದಲ್ಲೇ ಮಾಡಿರ್ತಕ್ಕಂಥದ್ದು. ಆ ನಿಟ್ಟಿನಲ್ಲಿ ಅಂಥ ಸಾಧಕರನ್ನೆಲ್ಲ ಕರೆಸಿ ಅವ್ರ ಅನುಭವದ ಮಾತುಗಳನ್ನ ಹೇಳ್ತೀವಿ. ಪ್ರತಿಯೊಬ್ಬ ಈ ರಾಜ್ಯದಿಂದ ಇರ್ತಕ್ಕಂಥ ಸಾಧಕರೆಲ್ಲ ಅಲ್ಲಿ ಬರ್ತಾರೆ, ಅವ್ರ ಅನುಭವಗಳು ಹೇಳ್ತಾರೆ. ಮಧುಸೂದನ್ ಅಂತ ಬರ್ತಾರೆ, ಅವರು 200 ಎಕರೆ ಮಾಡಿದ್ದಾರೆ ಬೆಂಗಳೂರು ಹತ್ತಿರದಲ್ಲಿ. ಅವರು ಅದನ್ನು ಲೇಔಟ್ ಮಾಡಿ ಮಾರ್ಬೋದಾಗಿತ್ತು. ಆದ್ರೂ ಪ್ರಕೃತಿ ಉಳಿಸ್ಬೇಕು, ಇಲ್ಲಿ ಸಾವಯವ ಕೃಷಿಯಿಂದ ಏನೇನು ಅನುಕೂಲಗಳಿದೆ, ಮುಂದಿನ ದಿನಗಳಲ್ಲಿ ಏನಾದರೂ ಪರಿಸರ ಉಳ್ಕೋಬೇಕು ಅಂತಂದರೆ ಸಾವಯವ ಕೃಷಿಗೆ ಒತ್ತು ಕೊಟ್ಟರು ಮಾತ್ರ ಸಾಧ್ಯ ಇದೆ ಅನ್ನೋ ದೃಷ್ಟಿಯಲ್ಲಿ. ಜೊತೆಗೆ ನಮ್ದು ಇನ್ನೊಂದು ಆಗ್ರಹ ಏನು ಅಂತಂದರೆ, ನಿಮಗೆಲ್ಲ ಗೊತ್ತಿರೋ ಹಾಗೆ ರಾಸಾಯನಿಕ ಅನ್ನೋದು ಒಂದು ಮಾಫಿಯಾ. ಅದು ಆ ರಾಸಾಯನಿಕನ ಮಾಫಿಯಾ ಮಾಡ್ಕೊಂಡು ಈ ದೇಶದ ಉದ್ದಿಮೆದಾರರು, ರಾಜಕಾರಣಿಗಳು ಬಳಸ್ಕೋತಾ ಇದ್ದಾರೆ ಹೊರತು ರೈತರಿಗೆ ಅನುಕೂಲ ಆಗ್ತಾಯಿಲ್ಲ. ಆ ನಿಟ್ಟಿನಲ್ಲಿ ಆ ಯಾವುದು ರಾಸಾಯನಿಕ ಗೊಬ್ಬರಕ್ಕೆ ನೀವೇನು ಕೊಡ್ತೀರೋ ಸಹಾಯಧನ ಅದು ರೈತರಿಗೆ ನೇರವಾಗಿ ಕೊಡಿ. ಬೇರೆದೆಲ್ಲ ಹೇಗೆ ಅವರ ಖಾತೆಗೆ ಹಣ ಜಮಾವಣೆ ಮಾಡ್ತೀರಾ ಅದೇ ರೀತಿ ನೀವು ಮಾಡಬೇಕು ಅನ್ನೋ ನಿಟ್ಟಿನಲ್ಲೂ ನಾವು ಅದೊಂದು ಹೆಚ್ಚಿನ ತಿಳುವಳಿಕೆ ಕೊಡ್ತಾಯಿದ್ದೀವಿ. ಜೊತೆಗೆ ಇತ್ತೀಚೆಗೆ ನಿಮಗೆ ಗೊತ್ತು, ಪ್ಲಾಸ್ಟಿಕ್ ಒಂದು ಮಾರಕ ಕ್ಯಾನ್ಸರ್ಗೆ ತುತ್ತಾಗ್ತಿರೋದ್ರಿಂದ ಪ್ಲಾಸ್ಟಿಕ್ಕನ್ನು ಬಿಟ್ಟು ಮುಸ್ಕಿನ ಜೋಳ ತೆಗೆದ ಮೇಲೆ ಇರ್ತಕ್ಕಂಥ ಬೆಂಡು, ಆ ಬೆಂಡಿಂದ ಕವರ್ಗಳು ಮಾಡಿ ಈ ಪಾರ್ಸಲ್ ಮಾಡ್ತಾರಲ್ಲ ಅದನ್ನೆಲ್ಲ ಮಾಡಿ ಅದನ್ನು ಪರಿವರ್ತನೆ ಮಾಡೋದಕ್ಕೆ ಇವೆಲ್ಲ ಮಾಡೋದ್ರಿಂದ ಪ್ರಕೃತಿ ಉಳ್ಕೋತದೆ. ಇದ್ರ ಜೊತೆಗೆ ಭೂಮಿ ಫಲವತ್ತತೆ ಇದ್ರೆ ಮಾತ್ರ ವ್ಯವಸಾಯ ಮಾಡೋಕ್ಕೆ ಸಾಧ್ಯ ಇದೆ. ಆ ಭೂಮಿ ಫಲವತ್ತತೆ ಉಳ್ಕೋಬೇಕು ಅಂದರೆ ದೇಶಿ ಹಸುಗಳ ಒಂದು ಮಹತ್ವ ಏನು ಅನ್ನೋದ್ರ ಬಗ್ಗೆನೂ ನಾವು ತಿಳುವಳಿಕೆ ಕೊಡ್ತಾಯಿದ್ದೀವಿ. ಇದೆಲ್ಲ ಪೂರ್ಣ ಏನಂದರೆ ಸಂಪೂರ್ಣ ಸಾವಯವ ಕೃಷಿ ಮಾಡೋದ್ರಿಂದ ನಾವು ಏನೇನು ಮಾಡ್ಬೋದು, ಏನೇನು ಸಾಧಿಸ್ಬೋದು, ಪರಿಸರ ಉಳ್ಕೋಬೋದು. ಇದು ಏನು ಅಂತಂದರೆ ನಮ್ಮ ನಡೆ ಸಾಂಪ್ರದಾಯಿಕ ಕೃಷಿಯ ಕಡೆ ಅಂತ ಒಂದು ಘೋಷಣೆಯೊಂದಿಗೆ ಒಂದು ದಿವಸದ ಕಾರ್ಯಾಗಾರ ಮಾಡ್ತಾಯಿದ್ದೀವಿ.
ಗೋಷ್ಠಿಯಲ್ಲಿ ಕಾರ್ಯದರ್ಶಿ ಚಿಕ್ಕಣ್ಣ, ಮಂಡ್ಯ ಪ್ರಮುಖ ಅನಂತರಾವ್, ಪ್ರವೀಣ್ ಬಾದಾಮಿ, ಲಕ್ಷ್ಮಿ, ಸುಬ್ಬೇಗೌಡ, ಅರುಣ್ ಇದ್ದರು.